ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅತ್ಯಮೂಲ್ಯವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುತ್ತೇನೆ ಪ್ರಿಯರೇ. ಡಿಸೆಂಬರ್ ತಿಂಗಳು ಬಂತೆಂದರೆ ಪ್ರತಿಯೊಬ್ಬ ಕ್ರೈಸ್ತರ ಮನೆಗಳಲ್ಲಿ ಹಬ್ಬದ ಸಂಭ್ರಮವು ಪ್ರಾರಂಭವಾಗುವಂಥದ್ದಾಗಿದೆ. ಮನೆಗಳನ್ನು ಶುಚಿ ಮಾಡಿಕೊಳ್ಳೋದು, ಹೊಸ ಬಟ್ಟೆಗಳನ್ನು ಖರೀದಿಸೋದು ಮತ್ತು ಬಂಧು ಸ್ನೇಹಿತರನ್ನು ಆಹ್ವಾನಿಸೋದು, ವಿವಿಧ ಬಗೆಯ ಲೈಟ್ಗಳಿಂದ ಮನೆಗಳನ್ನು ಅಲಂಕರಿಸುವುದು ಮಾಡುವಂಥವರಾಗಿದ್ದಾರೆ. ಮತ್ತೊಂದು ಕಡೆ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಬಾರದೆಂದು ಕೆಲವರು, ಆಚರಿಸಿದರೆ ತಪ್ಪಿಲ್ಲವೆಂದು ಹೇಳುವಂಥ ಇನ್ನೂ ಕೆಲವರು, ಇವರ ಮಧ್ಯದಲ್ಲಿ ವಾದೋಪವಾದಗಳು ನಡೆಯುತ್ತಲೇ ಇವೆ. ಏನೇ ಆದರೂ ನಾವು ಮಾಡುವಂಥ ಕಾರ್ಯಗಳು ದೇವರು ಮಹಿಮೆ ಹೊಂದುವಂಥ ರೀತಿಯಲ್ಲಿ ಇದನ್ನ ಇಲ್ಲವೇ ಎಂಬುದಾಗಿ ನಾವು ಆಲೋಚನೆ ಮಾಡುವಂಥವರಾಗಿರಬೇಕು. ಅದು ಕ್ರಿಸ್ಮಸ್ ಹಬ್ಬವಾದರೂ ಮತ್ತೊಂದಾದರೂ ಪ್ರಿಯರೇ. ಇಂದು ಅನೇಕ ಸಭೆಗಳಲ್ಲಿ ಅನೇಕ ಯವನಸ್ಥರು, ಯವನ ಸ್ತ್ರೀಯರು, ವಿಶ್ವಾಸಿಗಳು ಮತ್ತು ಸೇವಕರು ಕೂಡ ಸೇರಿಕೊಂಡು ಚಿತ್ರ ವಿಚಿತ್ರವಾಗಿ ಡ್ಯಾನ್ಸ್ಗಳನ್ನು ಮಾಡುತ್ತಾ ಅದನ್ನು ದಾವೀದ ಮಹಾರಾಜನಿಗೆ ಹೋಲಿಸಿಕೊಂಡು ಸಮರ್ಥನೆ ಮಾಡುವಂಥದ್ದು ನಿಜಕ್ಕೂ ದುಃಖಕರವಾದಂಥ ಸಂಗತಿಯಾಗಿದೆ. ದಾವೀದನು ಮನುಷ್ಯರನ್ನು ಆಕರ್ಷಿಸುವಂಥ ನೃತ್ಯಗಳನ್ನು ಮಾಡಿಲ್ಲ. ನಮ್ಮ ಹಾಗೆ ಪ್ರಾಕ್ಟೀಸ್ಗಳನ್ನು ಮಾಡಿ ಸ್ಟೇಜ್ಗಳ ಮೇಲೆ ಬಂದು ಆತನು ಡ್ಯಾನ್ಸ್ಗಳನ್ನು ಮಾಡಿಲ್ಲ. ಆತ್ಮದಲ್ಲಿ ಪರವಶವುಳ್ಳವನಾಗಿ ದೇವರನ್ನು ಮಹಿಮಪಡಿಸಿದನು, ದೇವರನ್ನು ಆರಾಧಿಸಿದನು ದಾವೀದನು. ನನ್ನ ಪ್ರಿಯ ಸಹೋದರಿ ಸಹೋದರಿಯರೇ, ನೀವು ಮಾಡುವಂಥ ಡ್ಯಾನ್ಸ್ಗಳಿಂದ ನಿಜಕ್ಕೂ ದೇವರು ಮಹಿಮೆ ಹೊಂದುವಂಥ ರೀತಿಯಲ್ಲಿ ಇದನ್ನೇ ಇಲ್ಲವೆಂಬುದಾಗಿ ಒಂದ್ಸಲ ಆಲೋಚನೆ ಮಾಡಿ. ಕೆಲವು ಯವನ ಸ್ತ್ರೀಯರಂತೂ ಮೇಕಪ್ ಮಾಡಿಕೊಂಡು ಸ್ಟೇಜ್ಗಳ ಮೇಲೆ ಬಂದು ಡ್ಯಾನ್ಸ್ಗಳು ಮಾಡ್ತಾ ಇರ್ತಾರೆ. ಇವರಿಂದ ದೇವರು ನಿಜಕ್ಕೂ ಸಂತೋಷ ಪಡುವಂಥವನಾಗಿದ್ದಾನ? ಅಥವಾ ಇವರ ಆಕರ್ಷಣೆಗೆ ಒಳಗಾಗಿ ಇತರರು ಪಾಪಕ್ಕೆ ಬೀಳುವುದು ದೇವರು ನಿಜಕ್ಕೂ ಸಂತೋಷ ಪಡುವಂಥವನಾಗಿದ್ದಾನ? ನನ್ನ ಪ್ರಿಯ ಸಹೋದರಿ ಸಹೋದರಿಯರೇ, ಪ್ರಿಯ ವಿಶ್ವಾಸಿಗಳೇ, ನಿಮ್ಮಿಂದ ಅನೇಕರು ಪಾಪದಿಂದ ಹೊರಗೆ ಬರಬೇಕು ಹೊರತಾಗಿ ಯಾರು ಕೂಡ ಪಾಪದಲ್ಲಿ ಬೀಳುವಂತೆ ಮಾಡಬೇಡ್ರಿ. ನೀವು ಮಾಡುವಂಥ ಡ್ಯಾನ್ಸ್ಗಳಾಗಿರ್ಬೋದು, ಸ್ಕಿಟ್ಗಳಾಗಿರ್ಬೋದು, ಸಂದೇಶಾತ್ಮಕವಾಗಿ ಪ್ರತಿಯೊಬ್ಬರ ಹೃದಯಗಳನ್ನು ಕದಲಿಸುವಂತೆ ಕ್ರಿಸ್ತನ ಕುರಿತು ಆಲೋಚಿಸಿ ದೇವರಿಗೆ ಮಹಿಮೆ ತರೋ ರೀತಿಯಲ್ಲಿ ಇದನ್ನ ಇಲ್ಲವೆಂಬುದಾಗಿ ಒಂದ್ಸಲ ಆಲೋಚನೆ ಮಾಡಿ ಮಾಡ್ರಿ. ಕೊಲೊಸ್ಸೆಯರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಹೇಳುವಂಥ ಮಾತೇನೆಂದರೆ, ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಕರ್ತನಾದ ಯೇಸುವಿನ ಹೆಸರಿನಲ್ಲೇ ಮಾಡಿರಿ ಎಂಬುದಾಗಿ. ನೀವು ಮಾಡುವಂಥ ಈ ಕಾರ್ಯಕ್ರಮಗಳು ನಿಜಕ್ಕೂ ಈ ಕಾರ್ಯಕ್ರಮಗಳಲ್ಲಿ, ಈ ಒಂದು ನೃತ್ಯಗಳಲ್ಲಿ, ಈ ಸ್ಕಿಟ್ಗಳಲ್ಲಿ ನಿಜಕ್ಕೂ ದೇವರು ಸಂತೋಷ ಪಡುವಂಥ ರೀತಿಯಲ್ಲಿ ಇದನ್ನೇ ಇಲ್ಲವೆಂಬುದಾಗಿ ಒಂದ್ಸಲ ಆಲೋಚನೆ ಮಾಡಿ. ನಾನು ಯಾರನ್ನು ಕೂಡ ಹೀಯಾಳಿಸ್ತಾ ಇಲ್ಲ ಮತ್ತು ನಾನು ಯಾರನ್ನು ಕೂಡ ಟೀಕೆ ಮಾಡ್ತಾ ಇಲ್ಲ ಪ್ರಿಯರೇ.
ನಾನು ವಾಕ್ಯದಲ್ಲಿರುವಂಥ ವಿಷಯಗಳನ್ನು ಎತ್ತುಕೊಂಡು ನಾನು ಮಾತನಾಡುವಂಥವನಾಗಿದ್ದೇನೆ. ನೀವು ಮಾಡುವಂಥವರಾಗಿದ್ದೀರಾ, ಆದರೆ ಮಾಡ್ರಿ. ಆದರೆ ಆ ಸ್ಕಿಟ್ಗಳಿಂದ, ಆ ಡ್ಯಾನ್ಸ್ಗಳಿಂದ ಒಬ್ಬ ವ್ಯಕ್ತಿ ಆಲೋಚನೆ ಮಾಡುವಂಥ ರೀತಿಯಲ್ಲಿ ಇರುವುದಾದರೆ ಮಾಡ್ರಿ. ಇನ್ನೂ ಕೆಲವು ಕ್ರೈಸ್ತರಂತೂ ಕ್ರಿಸ್ಮಸ್ ಹೆಸರಿನಲ್ಲಿ ಅಧಿಕವಾಗಿ ಖರ್ಚುಗಳನ್ನು ಮಾಡುತ್ತಾ, ದುಂದೌತಣಗಳಲ್ಲಿ ಮುಳುಗಿ ಕುಡಿಯುತ್ತಾ, ತಿನ್ನುತ್ತಾ ತೇಲುವಂಥವರಾಗಿದ್ದಾರೆ. ನಿಜಕ್ಕೂ ಇಂಥವರ ವಿಷಯದಲ್ಲಿ ದೇವರು ಬಹಳ ದುಃಖ ಪಡುವಂಥವನಾಗಿದ್ದಾನೆ. ಬಡವರಿಗೆ ಸಹಾಯ ಮಾಡಿರಿ, ಅನಾಥರಿಗೆ ಸಹಾಯ ಮಾಡಿರಿ, ವಿಧವೆಯರನ್ನ ಪರಾಮರ್ಶಿಸಿರಿ. ಇದೇ ನಿಜವಾದ ಭಕ್ತಿ ಎಂಬುದಾಗಿ ದೇವರು ಹೇಳುವಂಥವನಾಗಿದ್ದಾನೆ. ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತೈದರಿಂದ ನಾವು ನಲವತ್ತು ವರ್ಷಗಳನ್ನು ನೋಡುವಾಗ ಪ್ರೇಯರೆ, ನಾನು ಹಸಿದಿದ್ದನ್ನು ನನಗೆ ಊಟಕ್ಕೆ ಕೊಟ್ಟಿರಿ, ಬಾಯಾರಿದ್ದನ್ನು ನನಗೆ ಕುಡಿಯೋದಕ್ಕೆ ಕೊಟ್ಟಿರಿ, ಪರದೇಶಿಯಾಗಿದ್ದ ನಾನು ಸೇರಿಸಿಕೊಂಡಿರಿ, ಸೆರೆಮನೆಯಲ್ಲಿದ್ದ ನಾನು ಸೇರಿಸಿಕೊಂಡಿರಿ. ಅದಕ್ಕೆ ನೀತಿವಂತರು ಕೇಳ್ತಾ ಇದ್ದಾರೆ, ನಾವು ಯಾವಾಗ ಸ್ವಾಮಿ ನಾನು ನೀವು ಹಿಂಗೆ ಮಾಡಿದ್ವಿ ಎಂಬುದಾಗಿ ಕೇಳುವಾಗ, ಈ ಅಲ್ಪನಾದವನಿಗೆ ನೀವು ಏನೇನು ಮಾಡಿದ್ರು ಅದು ನನಗೆ ಮಾಡಿದ ಹಾಗೆ ಎಂಬುದಾಗಿ. ಹೌದು ಪ್ರೇಯರೆ, ಮದರ್ ತೆರೆಸಾ ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ, ಪ್ರಾರ್ಥಿಸುವ ತುಟಿಗಳಿಗಿಂತ ಸಹಾಯ ಮಾಡುವ ಕೈಗಳೆಷ್ಟೋ ಮೇಲೆ ಎಂಬುದಾಗಿ. ಈ ಕ್ರಿಸ್ಮಸ್ಸನ್ನು ನಾವು ವಿಭಿನ್ನವಾಗಿ ನಾವು ಆಚರಣೆ ಮಾಡೋಣ. ಅನೇಕರಿಗೆ ಸಹಾಯ ಮಾಡುತ್ತಾ ಕ್ರಿಸ್ತನ ಪ್ರೀತಿ ನಾವು ತೋರಿಸೋಣ. ಇನ್ನೂ ಕೆಲವು ಯವನಸ್ಥರಂತೂ, ಯವನ ಸ್ತ್ರೀಯರಂತೂ, ವಿಶ್ವಾಸಿಗಳಂತೂ ರಕ್ಷಣೆ ಇಲ್ಲದೇ ರಕ್ಷಕನ ಕುರಿತಾಗಿ ಸಂಭ್ರಮಿಸ್ತಾ ಇದ್ದಾರೆ. ಯೇಸು ಸ್ವಾಮಿಯವರು ಈ ಲೋಕಕ್ಕೆ ಬಂದಿದ್ದು ಪ್ರತಿಯೊಬ್ಬ ಮನುಷ್ಯರಿಗೆ ರಕ್ಷಣೆಯನ್ನು ಅನುಗ್ರಹಿಸುವುದಕ್ಕಾಗಿ. ಆದರೆ ರಕ್ಷಣೆ ಇಲ್ಲದೇ ನೀನು ಕ್ರಿಸ್ಮಸ್ ಹಬ್ಬ ಮಾಡಿದರೆ ಆ ಹಬ್ಬಕ್ಕೆ ಅರ್ಥವೇನಿದೆ ಹೇಳ್ರಿ. ಆದರೆ ಈ ದಿನಮಾನಗಳೆಲ್ಲ ಅನೇಕರು ಯೇಸುವನ್ನು ನಂಬಿದ್ದಾರೆ, ನಂಬ್ತಾ ಇದ್ದಾರೆ, ಆದರೆ ದೀಕ್ಷಾ ಸ್ನಾನವನ್ನು ಹೊಂದ್ತಾ ಇಲ್ಲ. ಇಂಥವರ ವಿಷಯದಲ್ಲಿ ದೇವರು ನಿಜಕ್ಕೂ ಬಹಳ ದುಃಖ ಪಡುವಂಥವನಾಗಿದ್ದಾನೆ. ನನ್ನ ಪ್ರಿಯ ಸಹೋದರಿ ಸಹೋದರಿಯರೇ, ನೀನು ರಕ್ಷಣೆ ಹೊಂದಬೇಕೆಂದರೆ ಪಾಪ ಕ್ಷಮಾಪಣದ ನಿಮಿತ್ತವಾಗಿ ಮಾನಸಾಂತರ ಹೊಂದಿಕೊಂಡು ದೇವರಲ್ಲಿ ಪಶ್ಚಾತ್ತಾಪ ಪಟ್ಟು, ದೇವರೇ ಈ ತಿಂಗಳಲ್ಲಿ ಈ ಕ್ರಿಸ್ಮಸ್ ಹಬ್ಬವು ನನ್ನ ಜೀವನದಲ್ಲಿ ಒಂದು ಹೊಸ ಕಾರ್ಯವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥಿಸಿರಿ. ಪರಿಶುದ್ಧವಾಗಿ ಜೀವಿಸುವುದಕ್ಕಾಗಿ ಪ್ರಾರಂಭಿಸಿರಿ. ನಿಜವಾದ ಕ್ರಿಸ್ಮಸ್ ಅಂದರೆ ರಕ್ಷಣೆಯನ್ನು ಹೊಂದಿಕೊಂಡು ಆ ರಕ್ಷಣೆಯ ಕುರಿತು ದೇವರನ್ನು ಆರಾಧಿಸುತ್ತಾ, ಇತರರಿಗೆ ಕ್ರಿಸ್ತನ ಶುಭವರ್ತಮಾನವನ್ನು ಸಾರುತ್ತಾ ತಿಳಿಯಪಡಿಸುವಂಥದ್ದೇ ನಿಜವಾದ ಕ್ರಿಸ್ಮಸ್ ಆಗಿದೆ ಪ್ರಿಯರೇ. ಇಷ್ಟು ದಿವಸಗಳ ಕಾಲ ನಾವು ಮೌಢ್ಯವಾಗಿ ಮೂಢತ್ವದಲ್ಲಿ ನಾವು ಆಚರಿಸ್ತಾ ಮಾಡುತ್ತಾ ಬಂದಿದ್ದೇವೆ. ಇನ್ನು ಮೇಲೆ ಆದರೂ ಎಚ್ಚೆತ್ತುಕೊಂಡು ಜ್ಞಾನವುಳ್ಳವರಾಗಿ ನಾವು ಮಾಡೋಣ.